Hi hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಸೊ ಇವತ್ತು ಆಮ್, ಊರಿಗೆ ಹೊರಡ್ತಾ ಇದ್ದೀನಿ. ಆ, ಯೋಗಿತಾ ಊರಲ್ಲಿದ್ದಾಳಲ್ವಾ, ಸೊ ನೋಡ್ಕೊಂಬರೋಣ ಅಂತ ಹೋಗಿ ಆ, ಹೋಗ್ತಾ ಇದ್ದೀವಿ. ಒಂದಷ್ಟು ಬಟ್ಟೆಗಳೆಲ್ಲ ತೊಗೊಂಡು ಮತ್ತು ಅವಳು ಬುಕ್ಸ್ ಎಲ್ಲ ಇಲ್ಲೇ ಬಿಟ್ಬಿಟ್ಟು ಹೋಗಿದ್ಲು. ಆ, ತೊಗೊಂಡು ನಾನು, ಹಸ್ಬೆಂಡು ಮತ್ತು ನಿಧೀಕ್ಷಾ ಮೂವರು ಹೋಗ್ತಾ ಇದ್ದೀವಿ. ಇವತ್ತೆಲ್ಲ ಆ, ಊರಿನ ವ್ಲಾಗ್ ಇರುತ್ತೆ. ಮ್, ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಿದೆಯಲ್ಲ, ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೀದಿರ ಕಮೆಂಟ್ ಮೂಲಕ ತಿಳಿಸಿ. ಹೊಸಬರು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಊರಲ್ಲಿ ಏನೇನೆಲ್ಲ ನಡೆಯುತ್ತೆ ಅನ್ನೋದನ್ನು ಸೊ ನಿಮ್ಮ ಮುಂದೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನಾನು ಹೋಗ್ತಿರೋ ಹೋಗ್ತಿರೋದು ಯೋಗಿತಾಗೆ ಗೊತ್ತಿಲ್ಲ. ಅವರಪ್ಪ ಮತ್ತು ನಿಧೀಕ್ಷಾ ಇಬ್ಬರು ಬರ್ತಾ ಇದ್ದಾರೆ ಅಂತ ಗೊತ್ತು, ಬಟ್ ನಾನು ಬರ್ತಿರೋದು ಗೊತ್ತಿಲ್ಲ ಅವಳಿಗೆ. ನೋಡೋಣ ಅವಳದು ಯಾವ ರೀತಿ ಇರುತ್ತೆ ರಿಯಾಕ್ಷನ್ನು ಅಂತ. ಸೊ ಆ್ಯಕ್ಚುಲಿ ನಾನು ಹೋಗ್ಬಾರ್ದು ಅಂತ ಅಂದ್ಕೊಂಡೇ ಇದ್ದಿದ್ದು, ಯಾಕೋ ಹದಿನೈದು ದಿನ ಆಗೋಯ್ತು ಅವಳನ್ನ ನೋಡಿ ನೋಡಬೇಕು ಅಂತ ಅನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಹೊರಡ್ತಾ ಇದ್ದೀನಿ. ಸೊ ಬನ್ನಿ ಆ, ಹೊರಡೋಣ, ಟೈಮ್ ಆಯಿತು. ಇಬ್ಬರು ಹಸ್ಬೆಂಡು ಮತ್ತು ನಿಧೀಕ್ಷಾ ಇಬ್ಬರು ರೆಡಿಯಾಗಿ ನಿಂತಿದ್ದಾರೆ. ಇನ್ನು ಅವರಿಬ್ಬರೇ ಹೋಗಲಿ ಅಂತ ಅಂದ್ಕೊಂಡಿದ್ದಿದ್ದು. ಯೋಗಿತನ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ಇನ್ನೊಂದು ರೀಸನ್ ಏನಪ್ಪ ಅಂದರೆ, ನಿಧೀಕ್ಷಾ ಗಾಡಿಯಲ್ಲಿ ಹೋಗುವಾಗ ನಿದ್ದೆ ಮಾಡಿಬಿಡ್ತಾಳೆ. ಹಿಂದೆ ಕೂರಿಸ್ಕೊಂಡ್ರೂ ಅಷ್ಟೇ, ಮುಂದೆ ಕೂರಿಸ್ಕೊಂಡ್ರೂ ಅಷ್ಟೇ, ಯಾರಾದರೂ ಒಬ್ಬರು ಇರಲೇಬೇಕು ಅವಳ ಹತ್ರ. ಇಲ್ಲಾಂದರೆ ಆ ಕಡೆ ಈ ಕಡೆ ಬಾಗೋದು, ಆ ರೀತಿ ಇದು ಮಾಡ್ತಿರ್ತಾಳೆ ತೂಕುಡಿಸ್ಕೊಂಡು. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಇನ್ನು ನಾವು ಹೊರಡೋಷ್ಟೊತ್ತಿಗೆ ಹನ್ನೊಂದು ಮುಕ್ಕಾಲು ಆಗೋಗಿತ್ತು. ಇಲ್ಲಿಂದ ಒಂದು ಅರ್ಧ ಅವರ್ ಜರ್ನಿ ಅಷ್ಟೇ, ಅರ್ಧ ಅವರು ಆಗೋದಿಲ್ಲ, ಒಂದು ಒಂದು ಇಪ್ಪತ್ತು ನಿಮಿಷ ಜರ್ನಿ ಅಷ್ಟೇ ಅತ್ತಿಬೆಲೆಗೂ ನಮ್ಮೂರಿಗೂ. ಒಂದೊಂದು ಸತಿ ಏನಾಗುತ್ತೆ ಅಂದರೆ, ಒಂದು ವರ್ಷ ಆದ್ರೂ ನಾನು ನಮ್ಮೂರಿಗೆ ಅಂದರೆ ನನ್ನ ತಾಯಿ ಮನೆಗೆ ಹೋಗೋದಿಲ್ಲ. ಸೊ ಇವಾಗ ಸುಮಾರು ಜಾನ್ವರಿಯಿಂದ ನಾನು ಒಂದು ಮೂರು ಸತಿ ನಾನು ಊರಿಗೆ ಹೋಗಿದ್ದೀನಿ. ಅಂದರೆ ಅಲ್ಲಿ ಸ್ಟೇ ಆಗಲಿಲ್ಲ, ನೈಟ್ ಸಹ ನಾನು ಇರಲಿಲ್ಲ. ಸುಮ್ಮನೆ ಹಾಗೆ ಹಾಗೆ ಹೋಗಿ ನೋಡ್ಕೊಂಬರೋದಷ್ಟೇ. ಒಂದು ಎರಡು ಮೂರು ಅವರ್ ಇರ್ತಿದ್ದೆ ಅಷ್ಟೇ. ಸುಮಾರು ಹಾಗೆ ಮೂರು ಸತಿನೂ ಹಂಗೆ ಮಾಡಿದ್ದೀನಿ, ಹೋಗೋದು ಬರೋದು. ಇನ್ನೇನು ಅತ್ತಿಬೆಲೆ ಬಸ್ ಸ್ಟ್ಯಾಂಡ್ ರೀಚ್ ಆದ್ವಿ. ಮಗಳಿಗೇನಾದರೂ ಒಂದು ಸ್ವಲ್ಪ ತಿಂಡಿ ತಗೊಳ್ಳೋಣ ಅಂತ ಹೇಳಿ ಬೇಕ್ರಿ ಹತ್ರ ಗಾಡಿ ನಿಲ್ಲಿಸಿದ್ವಿ. ಅವಳಿಗೆ ಐಸ್ ಕ್ರೀಮು ಮತ್ತು ಈ ಕೇಕ್ ಎಲ್ಲ ತುಂಬಾ ಇಷ್ಟ. ಅದಕ್ಕೋಸ್ಕರ ಸ್ವಲ್ಪ ಹೈ ಐಸ್ ಕ್ರೀಮು ಮತ್ತು ಏನಾದರೂ ತಿಂಡಿ ತಗೊಳ್ಳೋಣ ಅಂತ ಹೇಳಿ ನಿಲ್ಲಿಸಿದ್ವಿ. ಇನ್ನು ಅಲ್ಲಿಂದ ಬಿಸಿಲಲ್ಲಿ ಬಂದ್ವಲ್ಲ, ಅದಕ್ಕೋಸ್ಕರ ಜ್ಯೂಸನ್ನು ತೊಗೊಳ್ತಾ ಇದ್ದೀನಿ. ಇಲ್ಲಿ ಮೂಸಂಬಿ ಜ್ಯೂಸ್ ತೊಗೊತಾ ಇದ್ದೀನಿ. ನಾನು ಯಾವತ್ತೂ ಕುಡ್ದಿಲ್ಲ ಮೂಸಂಬಿ ಜ್ಯೂಸು. ನನಗೆ ಈ ಸಪೋಟ ಜ್ಯೂಸ್ ಅಂದರೆ ತುಂಬ ಇಷ್ಟ. ಮೂಸಂಬಿ ಜ್ಯೂಸ್ ಯಾಕೆ ತಗೊಂಡೆ ಅಂತ ಹೇಳ್ತಾ ಇದ್ದೆ, ಬಟ್ ಕುಡಿದು ನೋಡೋದಕ್ಕೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ.
ತುಂಬಾ ಚೆನ್ನಾಗಿತ್ತು. ನನ್ನ ಮಗಳು ಕುಡ್ದಿಲ್ಲ, ಯಾಕಂದರೆ ಅವಳಿಗೆ ಅಷ್ಟೊಂದು ಇಷ್ಟ ಇಲ್ಲ ಆ ಜ್ಯೂಸ್ ಐಟಮ್ ಎಲ್ಲ. ಹಣ್ಣೆಲ್ಲ ಕೊಟ್ಟರೆ ತಿಂತಾಳೆ, ಬಟ್ ಆ ಜ್ಯೂಸ್ ಎಲ್ಲ ಕುಡಿಯೋದಿಲ್ಲ. ಇನ್ನು ಊರಿಗೆ ಸಾರಿ ಮನೆಗೆ ಹೊರಟ್ವಿ. ಮನೇಲಿ ನೋಡಿದ್ರೆ ಯಾರೂ ಇರಲಿಲ್ಲ. ನನ್ನ ಮಗಳು ಮತ್ತು ಅಣ್ಣ ಇಬ್ಬರು ಎಲ್ಲೋ ಹೋಗಿದ್ರು, ಮತ್ತು ಅಮ್ಮ ಅಂಗಡಿಗೆಲ್ಲೋ ಹೋಗಿದ್ರು. ಹೋಗಿದ ತಕ್ಷಣ ನನಗೆ ಕಾಣಿಸ್ಲಿಲ್ಲ ಅಮ್ಮ ಮನೆಯಲ್ಲಿ. ಮೇಲೆ ಎಲ್ಲ ಟೆರೆಸ್ ಮೇಲೆಲ್ಲ ಹುಡುಕಿದ್ದೀನಿ, ಅಮ್ಮ ಅಮ್ಮ ಅಂತ ಕೂಗ್ಕೊಂಡು, ಎಲ್ಲೂ ಕಾಣಿಸ್ಲೇ ಇಲ್ಲ. ನೋಡ್ತಿರ್ಬೋದು ನಮ್ಮ ಅಣ್ಣ ಎಷ್ಟು ಗಿಡಗಳೆಲ್ಲ ನೆಟ್ಟಿದ್ದಾರೆ ಮನೆ ಮೇಲೆ ಅಂತ ಪಾಟ್ಸಲ್ಲಿ. ಇಲ್ಲಿ ಬಂದು ಒಲೆನ ಇಟ್ಟಿದ್ದಾರೆ. ಇದು ಬಂದು ಯಾವಾಗಾದರೂ ಏನಾದರೂ ನಾನ್ ವೆಜ್ ತಂದಾಗ ಸೊ ಎಲ್ಲರೂ ಅಲ್ಲಿ ಸೇರಿಕೊಂಡು ಅಡುಗೆ ಮಾಡಿಕೊಂಡು ತಿಂತಾರೆ. ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡ್ತಾರೆ. ನನಗೆ ತುಂಬಾ ಇಷ್ಟ ನಮ್ಮೂರಿಗೆ ಬರಬೇಕು ಅಂದರೆ ನಂಗೆ ತುಂಬಾ ಇಷ್ಟ. ಪ್ರತಿಯೊಂದು ಏನು ಕ್ಷಣನ ಎಂಜಾಯ್ ಮಾಡ್ತಾರೆ, ತುಂಬ ಹ್ಯಾಪಿಯಾಗಿ ಇರ್ತಾರೆ. ಎಷ್ಟು ಎಂಜಾಯ್ ಮಾಡ್ತಾರೆ ಗೊತ್ತಾ. ಸೊ ನಾವು ಟೆರೆಸ್ ಮೇಲಿಂದ ಇಳಿದು ಬರುವಾಗ ಅಮ್ಮ ಕಾಣಿಸಿದ್ರು, ಅಂಗಡಿಗೆ ಹೋಗ್ಬಿಟ್ಟು ಬರ್ತಾಯಿದ್ರು. ಇಲ್ಲಿ ನೋಡಿ ನನ್ನ ಮಗಳನ್ನ ಎಕ್ಸ್ಪ್ರೆಷನ್ ಯಾವ ರೀತಿ ಇದೆ ಅಂತ ನನ್ನನ್ನು ನೋಡಿದ ತಕ್ಷಣ ನೋಡಿ. ಇನ್ನು ನಿದೀಕ್ಷಾ ಮನೆಗೆ ಬಂದಿದ್ದಾಳೆ ಅಂದಮೇಲೆ ಹೇಳಬೇಕಾ, ನಮ್ಮ ಆಂಟಿ ಮಕ್ಕಳೆಲ್ಲ ತುಂಬಾ ಇಷ್ಟಪಡ್ತಾರೆ. ಸೊ ನಾನು ಹೋದ್ರೇ ಅಷ್ಟೇ ತುಂಬ ಇಷ್ಟಪಡ್ತಾರೆ. ನೋಡ್ತಿರ್ಬೋದು ಅವಳನ್ನ ಯಾವ ರೀತಿ ಆಡಿಸ್ತಿದ್ದಾರೆ ಅಂತ. ಇನ್ನು ನಾನು ಗೊತ್ತಿದೆಯಲ್ಲ, ಎಲ್ಲಾದರೂ ಹೋಗಲಿ ಫಸ್ಟು ನಂದೇನಿದ್ರು ಅಡುಗೆ ಮನೆಯಲ್ಲೇ ಕೆಲಸ ಅಂತ. ಮಶ್ರೂಮ್ ತೊಗೊಂಬರೋದಕ್ಕೆ ಅಮ್ಮ ಅಂಗಡಿಗೆ ಹೋಗಿದ್ದಿದ್ದು, ಮಶ್ರೂಮ್ ಪಲಾವ್ ಮಾಡೋಣ ಅಂತ ಹೇಳಿ. ಬಟ್ ಬೆಳಗ್ಗೆಯಿಂದ ಕರೆಂಟೇ ಇರಲಿಲ್ವಂತೆ. ಅದಕ್ಕೋಸ್ಕರ ಇನ್ನೊಂದು ನನ್ನ ಹಸ್ಬೆಂಡ್ಗೆ ಈ ಪಲಾವು ಮತ್ತು ಈ ಟೊಮೊಟೊ ಬಾತು ಈ ಥರ ಅಂದರೆ ಆಗೋದಿಲ್ಲ. ಅದು ಮಧ್ಯಾಹ್ನ ಹೊತ್ತು ತಿಂದರೆ ಅವ್ರಿಗೆ ಅದು ಬೇಗ ಅಸಿಡಿಟಿ ಆಗಿಬಿಡುತ್ತೆ. ಮತ್ತು ಆ ಶುಂಠಿ ಬೆಳ್ಳುಳ್ಳಿ ಫ್ಲೇವರು ಅದು ಒಂದು ರೀತಿ ತುಂಬಾ ಗ್ಯಾಸ್ಟ್ರಿಕ್ ಥರ ಆಗೋಗ್ಬಿಡುತ್ತೆ, ನನಗೆ ಬೇಡ ಅಂತ ಹೇಳ್ತಾಯಿದ್ರು. ತಿನ್ನೋದು ಇಲ್ಲ ಅವರು. ಬೆಳಗ್ಗೆ ಆದರೆ ಒಂದು ಸ್ವಲ್ಪ ತಿನ್ಕೊಳ್ತಾರೆ, ಬಟ್ ಬಟ್ ಮಧ್ಯಾಹ್ನ ತಿನ್ನೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಅಣ್ಣ ಹೇಳಿದ್ರು ಒಂದು ಸ್ವಲ್ಪ ಮಾವಿನಕಾಯಿ ಇದೆ, ಚಿತ್ರಾನ್ನ ಮಾಡಿಬಿಡು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನಿಲ್ಲಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಅತ್ತೆಯವರೆಲ್ಲ ಬಂದಿದ್ದರು. ನಾನು ಬಂದಿದ್ದೀನಿ ಅಂತ ಗೊತ್ತಾದರೆ ಒಬ್ಬರಾಗೆ ಒಬ್ಬರಾಗೆ ಬರ್ತಾರೆ ಮಾತಾಡ್ಸ್ಕೊಂಡು ಹೋಗೋದಕ್ಕೆ. ಇಲ್ಲಿ ಅತ್ತೆನೂ ಸಹ ಬಂದಿದ್ದರು, ನೋಡ್ತಿರ್ಬೋದು ಮಾತಾಡ್ಕೊಂಡು ಕೂತಿದ್ದಾರೆ. ಈ ಕಡೆ ನನ್ನ ಅಂದರೆ ನನ್ನ ತಂಗಿ ಲಿಖಿತ ಸ್ವಲ್ಪ ಕ್ಯಾಮ್ರಾ ನೋಡಿದ್ರೆ ಮುಜುಗರ ಪಡ್ತಾಳೆ. ನೋಡ್ತಿರ್ಬೋದು ಕ್ಯಾಮ್ರಾನ ಯಾವ ರೀತಿ ಫೇಸ್ ಮಾಡ್ತಿದ್ದಾರೆ ಅಂತ. ಇನ್ನು ಅಣ್ಣನ ಹೆಂಡ್ತಿ ಅಷ್ಟೊಂದು ಕ್ಯಾಮ್ರಾ ಮುಂದೆ ಬರೋದಕ್ಕೆ ಇಷ್ಟಪಡೋದಿಲ್ಲ ಐಶು. ಸೊ ಅದಕ್ಕೋಸ್ಕರ ನಾನು ಎಲ್ಲೂ ಅಷ್ಟೊಂದು ತೋರಿಸ್ಲಿಲ್ಲ. ಇನ್ನು ಅಡುಗೆ ಎಲ್ಲ ಆಯಿತು, ಹಾಗೆ ಬಂದು ಕೂತ್ಕೊಂಡಿದ್ದೆ. ಅಣ್ಣ ಮತ್ತು ಅತ್ತೆ, ಅಮ್ಮ, ಹಸ್ಬೆಂಡು ಎಲ್ಲ ಮಾತಾಡ್ಕೊಂಡು ಕೂತಿದ್ರು. ನಾನೇನು ತೀಟೆ ಮಾಡ್ತಿದ್ದೆ ಚಿಕ್ಕ ವಯಸ್ಸಲ್ಲಿ ಅನ್ನೋದನ್ನು ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಕೂತಿದ್ರು. ಆನಂತರ ಆಮೇಲೆ ಇನ್ನು ಊರಿಗೆ ಹೋಗಿದ್ದೀನಿ ಅಂದರೆ ಎಲ್ಲರ ಮನೆಗೂ ಹೋಗಬೇಕು, ಚಿಕ್ಕಮ್ಮ ಅವ್ರ ಮನೆಗೆ. ಅದಕ್ಕೋಸ್ಕರ ಅಂದರೆ ಅಪ್ಪನ ತಮ್ಮನ ಮನೆಗೆ, ನಮ್ಮ ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ ಇರೋದು, ಒಂದು ಸ್ವಲ್ಪ ದೂರ ಕಾಲ್ನಡಿಗೆಯಲ್ಲೇ ಹೋಗಿ ಬರ್ಬೋದು. ಚಂದು ಮನೆ ಗೊತ್ತಿರ್ಬೋದು, ಏನು ರೆಗ್ಯುಲರ್ ವ್ಯೂವರ್ಸ್ ಆಗಿದ್ದರೆ ಗೊತ್ತಿರುತ್ತೆ ಚಂದು ಮತ್ತು ಕೀರ್ತನ. ಫೋನ್ ಮಾಡಿ ಹೇಳಿದೆ ಎಲ್ಲಿದೆಯಾ ಅಂತ, ಮನೇಲಿದ್ದೀನಿ ಅಂತ ಹೇಳಿದ್ರು. ನಾನು ಕಾಲೇಜ್ಗೆ ಹೋಗಿದ್ದಾಳೇನೋ ಅಂತ ಅಂದ್ಕೊಂಡು ಫೋನ್ ಮಾಡಿದೆ, ಮನೆ ಮನೇಲಿದ್ದೀನಿ ಅಂತ ಹೇಳಿದ್ರು. ಸರಿ ಆಯಿತು, ನಾನು ಒಂದು ಐದು ನಿಮಿಷ ಬಿಟ್ಟು ಫೋನ್ ಮಾಡ್ತೀನಿ ಅಂತ ಹೇಳಿ ಸೊ ಹಾಗೆ ಮನೆ ಹತ್ರ ಹೋದೆ. ಹೋಗೋ ಅಷ್ಟೊತ್ತಿಗೆ ಊಟ ಮಾಡ್ತಾಯಿದ್ಲು. ಪಾಪ ನಮ್ಮನ್ನು ನೋಡಿದ ತಕ್ಷಣ ಫುಲ್ ಶಾಕಾಗಿ ನೋಡಿ ಯಾವ ರೀತಿ ಎಕ್ಸ್ಪ್ರೆಷನ್ ಮಾಡ್ತಾಳೆ. ನಮ್ಮ ಅಮ್ಮ. ಇನ್ನು ನಾವು ಬಂದಿದ್ದೀವಿ ಅಂದಿದ ತಕ್ಷಣ ಚಂದುನು ಬಂದ. ನೋಡ್ತಿರ್ಬೋದು ಯಾವ ರೀತಿ ಕ್ಯಾಮ್ರಾ ನೋಡಿದ ತಕ್ಷಣ ಮುಖ ಮುಚ್ಕೊತಾನೆ. ಅದೇನಂತಾನೆ ಗೊತ್ತಿಲ್ಲ, ತೋರಿಸೋದ್ರೂ ತೋರಿಸಲ್ಲ. ಸುಮ್ಮನೆ ಇರು ಪುಟ್ಟಿ ಅಕ್ಕ ಅಂತಲೇ ಕರೆಯೋದು. ಸುಮ್ಮನೆ ಇರು ಪುಟ್ಟಿ ಅಕ್ಕ, ನಂಗೆ ಫುಲ್ ಫ್ಯಾನ್ಸ್ ಆಗಿ ಹೋಗ್ಬಿಡ್ತಾರೆ, ನನ್ನ ಮುಖ ತೋರಿಸ್ಬೇಡ ನೀನು ಅಂತ ಹೇಳ್ತಿರ್ತಾರೆ. ಇನ್ನು ನಾನು ಹೋದರೆ ಅವ್ರಿಗೆಲ್ಲ ನಿಜವಾಗ್ಲೂ ತುಂಬಾ ಖುಷಿ, ನನಗೂ ಅವ್ರಿಗಿಂತ ಖುಷಿ ನನಗೆ ಅವ್ರನ್ನೆಲ್ಲ ನೋಡೋದಕ್ಕೆ, ಮಾತಾಡೋದಕ್ಕೆ. ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಗೊತ್ತಾ ಮಕ್ಕಳು, ನಿಜವಾಗ್ಲೂ ತುಂಬಾ ಇಷ್ಟಪಡ್ತಾರೆ. ಚಿಕ್ಕ ವಯಸ್ಸಲ್ಲಿ ಹಾಡಿಸಿ ಬೆಳೆಸಿರೋವಂಥದ್ದು ನಾನು. ಅವ್ರನ್ನೆಲ್ಲರನ್ನೂ ಅಷ್ಟೇ ಚಿಕ್ಕ ವಯಸ್ಸಿಂದನೂ ನೋಡಿರುವಂಥದ್ದೇ. ಯಾಕಂದರೆ ಎಲ್ಲ ನಮ್ಮದು ಒಟ್ಟು ಫ್ಯಾಮಿಲಿ, ಎಲ್ಲರೂ ಜೊತೆಯಲ್ಲೇ ಇದ್ದಿದ್ದು. ಇನ್ನು ಚಂದು ಬಂದು ಹಾಡು ಹಾಡು ಹಾಕ್ಕೊಂಡು ಕೂತಿದ್ದಾನೆ. ಅದಕ್ಕೆ ನನ್ನ ಮಗಳು ಮತ್ತು ನಮ್ಮ ಆಂಟಿ ಮಗಳು ಇಬ್ಬರೂ ಡ್ಯಾನ್ಸ್ ಮಾಡ್ತಿದ್ದಾರೆ. ಇನ್ನು ನಿಧೀಕ್ಷೆಗೆ ಈ ನಡುವೆ ಸಿಕ್ಕಾಪಟ್ಟೆ ಕ್ರೇಜ್ ಇದೆ ಡ್ಯಾನ್ಸ್ ಮೇಲೆ. ಅವಳ ಪಾಡಿಗೆ ಅವಳು ಫೋನಲ್ಲಿ ಹಾಡುಗಳನ್ನ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡಿರ್ತಾಳೆ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿರ್ತಾಳೆ ಗೊತ್ತಾ, ನನಗಂತೂ ನೋಡೋದಕ್ಕೆ ತುಂಬಾ ಖುಷಿ ಅನಿಸ್ತಾ ಇರುತ್ತೆ. ನಿಜವಾಗ್ಲೂ ಒಂಥರ ಚೆನ್ನಾಗಿರುತ್ತೆ ಅವಳು ಡ್ಯಾನ್ಸ್ ಮಾಡೋದು. ಅವಳಷ್ಟಕ್ಕವಳೇ ಹೊಸ ಹೊಸ ಸ್ಟೆಪ್ಗಳನ್ನ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿರ್ತಾಳೆ. ಒಂದು ರೀತಿ ಮಕ್ಳು ಏನೇ ಮಾಡಿದ್ರು ಒಂಥರ ಖುಷಿ ಅಂತ ಅನಿಸುತ್ತಲ್ವ ನೋಡಿ. ಇನ್ನು ಟೈಮ್ ಆಗುತ್ತೆ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಅರ್ಶಿನ ಕುಂಕುಮ ಕೊಟ್ಟು ನೋಡಿ ನನ್ನ ತಮ್ಮ ಹಾಡು ಹೇಳಿದ್ದಾನೆ, ಹಾಗೆ ಕೇಳಿಸ್ಕೊಳ್ಳಿ.
ನಮ್ಮ ಮನೆಯಲ್ಲಿ ಊರಿಗೆ ಬಂದೆ ಧ್ರುವಿ, ಊರಿಗೆ ಬಂದೆ ಅರ್ಶಿನ ಕುಂಕುಮ ತಗೊಂಡೆ. ಆ.
ನಿಜವಾಗ್ಲೂ ಎಷ್ಟು ತರಲೆ ಮಾಡ್ತಾನೆ ಅಂದರೆ ಅವನೊಬ್ಬ ಇದ್ದರೆ ಸಾಕು, ನಿಜವಾಗ್ಲೂ ಬೋರೇ ಅನಿಸೋದಿಲ್ಲ. ಕಾಮಿಡಿ ಮಾಡಿಕೊಂಡು ಎಲ್ಲರೂ ನಗಿಸ್ಕೊಂಡು ತುಂಬಾ ಖುಷಿಯಾಗಿ ಇರ್ತಾನೆ. ಎಲ್ಲರೂ ಕೂಡ ಅವನಿದ್ರೆ ಒಂದು ರೀತಿ ಅಷ್ಟು ಎಂಜಾಯ್ ಮಾಡ್ಕೊಂಡಿರ್ತೀವಿ. ತುಂಬ ಕಾಮಿಡಿಯಾಗಿ ಇರ್ತಾನೆ. ಅವ್ರಿದ್ ಅವನಿದ್ರೆ ಬೋರೇ ಅನಿಸೋದಿಲ್ಲ ನಿಜವಾಗ್ಲೂ. ಇನ್ನು ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ತಾಂಬೂಲ ಕೊಟ್ಟರು ತೊಗೊಂಡು ಅರ್ಶ್ ಆಂಟಿಗೂ ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ. ಇನ್ನು ಆಂಟಿ ಹೇಳ್ತಾ ಇದ್ರು, ಯಾವಾಗ ನೋಡಿದ್ರು ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡೇ ಬರ್ತೀಯಾ, ಒಂದು ಸ್ವಲ್ಪ ಹೊತ್ತು ಕೂಡ ಇರೋದಿಲ್ಲ ಅಂತ ಹೇಳಿ. ಇನ್ನು ನಾವು ನಾ ಏನು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಹೊರಡ್ಬಿಡ್ಬೇಕು, ಹಾಲು ಕರಿಬೇಕು ಅಲ್ವಾ, ಇನ್ನು ಹಾಲು ಕರಿಯೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಇನ್ನು ನಾನು ಹೋಗ್ತಾ ಇದ್ದೀನಿ, ಎಲ್ಲರೂ ಕಳಿಸ್ಕೊಡ್ತಾ ಇದ್ದಾರೆ.
ಯೋಗಿತಾ ಬರೋವಾಗ ಹಠ ಮಾಡ್ತಾಳೇನೋ ಅಂತ ಅಂದ್ಕೊಂಡೆ, ನಾನು ಬರ್ತೀನಿ ಮಮ್ಮಿ ಅಂತ ಏನಾದರೂ ಹಠ ಮಾಡ್ತಾಳೇನೋ ಅಂತ ಅಂದ್ಕೊಂಡೆ. ಬಟ್ ಏನೂ ಅವಳು ಆ ಸುದ್ದಿನೇ ಇರಲಿಲ್ಲ, ಬರ್ತೀನಿ ಅಂತ ಏನೂ ಹೇಳಲೇ ಇಲ್ಲ. ಸರಿ ಅಂದ್ಬಿಟ್ಟು ಇನ್ನೊಂದು ರೀಸನ್ ಏನಪ್ಪ ಅಂದರೆ ಅವಳು ಸ್ವಲ್ಪ ಕನ್ನಡ ಡಲ್ಲಾಗಿದ್ದಾಳೆ. ಇನ್ನು ಆಂಟಿ ಮತ್ತು ಅಣ್ಣ ಎಲ್ಲ ಟೀಚರ್ ಅಲ್ವಾ, ಹೇಳ್ಕೊಡ್ತಾರೆ ಅಂತ ಹೇಳಿ ಅಲ್ಲೇ ಬಿಟ್ಟಿದ್ದೀನಿ.
ಓಕೆ, ಹೊರಟು ಬಂದಿದ್ದಾಯಿತು ಊರಿಗೆ ಬಂದು ಮನೆ ಸೇರಿಕೊಂಡ್ವಿ. ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಹಸ್ಬೆಂಡ್ ಹಾಲು ಕರೀತಾ ಇದ್ದಾರೆ. ಟೈಮ್ ಬಂದು ಆಗಲೇ ನಾಲ್ಕು ಕಾಲಾಯಿತು. ಅಲ್ಲಿ ಮೂರು ಮುಕ್ಕಾಲಿಗೆ ಬಿಟ್ಟಿದ್ದು, ಬರೋಷ್ಟೊತ್ತಿಗೆ ನಾಲ್ಕು ಕಾಲು, ಹಾಫ್ ಆನ್ ಅವರ್.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಗೊತ್ತಿದೆಯಲ್ಲ, ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೀದಿರ ಕಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Samruddhi Sadhana vlogs in Kannada channel ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you, thank you for the watching. Bye.